ಹಾಯ್ ಹಲೋ ನಮಸ್ಕಾರ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. Welcome back to Soushree vlogs. ನಾನಿವತ್ತು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ, ಎಲ್ಲ ರೆಡಿ ಮಾಡಿಕೊಂಡು. ಏನಕ್ಕಂತ ಹೇಳಿದ್ರೆ ಇವತ್ತು ನನ್ನ ಮಗಳದ್ದು ಸ್ಕೂಲ್ ಅಡ್ಮಿಷನ್ಗೆ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಅವಳದು ತುಂಬಾ ಡಿಲೇ ಆಗ್ತಾಯಿತ್ತು. ಇವಾಗ ಸೇರಿಸೋಣ, ಮತ್ತು ಊರಲ್ಲಿ ಸೇರ್ಸೋದ ಇಲ್ಲಿ ಸೇರ್ಸೋದ, ಇವಾಗ ಸೇರಿಸ್ಬೇಕಾ ಬೇಡವಾ, ಅದೇ ಡಿಸಿಷನಲ್ಲಿದ್ದು ಫೈನಲಾಗಿ ಡಿಸೈಡ್ ಮಾಡಿಕೊಂಡು ಹೋದ್ವಿ, ಸೇರಿಸೋಣ ಸರಿ ಆಯಿತು ಅಂತೇಳಿ. ಸೊ ಅದಕ್ಕೆ ಯಾಕೋ ಡಿಲೇ ಆಗ್ತಾಯಿತ್ತು ಅಂತೇಳಿ ನಮ್ಮ ಹಸ್ಬೆಂಡು ಪೂಜೆ ಮಾಡು ಅಂತ ಹೇಳಿದರು ಇವತ್ತು. ಆ್ಯಕ್ಚುಲಿ ಡೈಲಿ ದೀಪ ಹಚ್ಚೋದು ಹಚ್ತಾ ಇರ್ತೀನಿ, ಬಟ್ ಇವತ್ತು ಅವಳ ಕೈಯಲ್ಲೇ ದೀಪ ಎಲ್ಲ ಹಚ್ಚು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸ್ಕೂಲ್ ಹತ್ರ ಬಂದ್ವಿ. ಈ ಥರ ಅಡ್ಮಿಷನ್ ಪ್ರೊಸೆಸ್ ಎಲ್ಲ ಮುಗೀತು. ಅವಳ ಕ್ಲಾಸ್ ರೂಮೆಲ್ಲ ಈ ಥರ ಇದೆ. ಇದು ಆ್ಯಕ್ಚುಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಕ್ಕಳಿಗಿರೋ ಕ್ಲಾಸ್ ರೂಮು. ಈ ದೊಡ್ಡ ಬಿಲ್ಡಿಂಗ್ ಇದೆಯಲ್ಲ, ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಆಗುತ್ತೆ. ಇದು ಇವಾಗ ರೀಸೆಂಟಾಗಿ ಮಾಡಿರೋದು. ತುಂಬ ಚೆನ್ನಾಗಿದೆ ಗ್ರೌಂಡ್ ಎಲ್ಲ ತುಂಬ ದೊಡ್ಡದಾಗಿ ಮತ್ತು ಸ್ಕೂಲ್ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಬಂದು ಅಡ್ಮಿಷನ್ ಎಲ್ಲ ಮುಗಿಸಿ ನಾವು ಇವಾಗ ಮನೆ.